ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಈಗ ಒಂದ್ ನಿಮಿಷ ಕಣ್ಮುಚ್ಕೊಂಡು ಇಮ್ಯಾಜಿನ್ ಮಾಡ್ಕೊಳ್ಳಿ. ಯುದ್ಧ ಭೂಮಿ ಕತ್ತಲು ಆವರಿಸಿದೆ. ಅಲ್ಲಿ ನೂರಾರು ಸೈನಿಕರು ತಮ್ಮ ಅತ್ಯಾಧುನಿಕ ಬಂದೂಕುಗಳನ್ನು ಹಿಡಿದು ಕಾಯ್ತಾಗಿದ್ದಾರೆ. ಅಷ್ಟರಲ್ಲಿ ಆಕಾಶದಿಂದ ಕೇವಲ ಇಪ್ಪತ್ತು ಜನ ಎದುರಾಳಿ ಸೈನಿಕರು ಇಳಿತಾರೆ. ಗುಂಡಿನ ಚಕಮಕಿ ನಡೆಯುತ್ತೆ ಅಂತ ನೀವು ಅಂದ್ಕೊಂಡಿದ್ರೆ ಅಲ್ಲಿ ಆಗಿದ್ದೇ ಬೇರೆ. ಯಾವುದೋ ಒಂದು ವಿಚಿತ್ರವಾದ ಶಬ್ದ, ಕಿವಿಗೆ ಕೇಳಿಸದ ಆದರೆ ತಲೆಯನ್ನ ಸೀಳುವಂತಹ ಶಬ್ದ. ನೋಡ ನೋಡ್ತಿದ್ದ ಹಾಗೆ ನೂರಾರು ಸೈನಿಕರು ತಮ್ಮ ಕೈಲಿರೋ ಬಂದೂಕುಗಳನ್ನ ಕೆಳಗೆ ಹಾಕ್ತಾರೆ, ಮಂಡಿಯೂರಿ ಕೂತ್ಕೊಳ್ತಾರೆ. ಅವರ ಕಿವಿ ಮತ್ತು ಮೂಗಿನಿಂದ ರಕ್ತ ಸುರಿಯೋಕೆ ಶುರುವಾಗುತ್ತೆ. ಒಬ್ಬೊಬ್ಬರೇ ರಕ್ತದ ವಾಂತಿ ಮಾಡ್ಕೊಂಡು ಪ್ರಜ್ಞೆ ತಪ್ಪಿ ಬೀಳ್ತಾ ಹೋಗ್ತಾರೆ. ಒಂದೇ ಒಂದು ಗುಂಡು ಹಾರಿಲ್ಲ, ಬಾಂಬ್ ಸಿಡಿಸಿಲ್ಲ, ಆದ್ರೂ ನೂರಾರು ಸೈನಿಕರು ನೆಲಸಮ ಆಗಿದ್ದಾರೆ. ಇದು ಯಾವುದೋ ಹಾಲಿವುಡ್ ಸಿನಿಮಾದ ಸೀನ್ ಅಂದ್ಕೋಬೇಡಿ. ಇವತ್ತು ಇಡೀ ಪ್ರಪಂಚದ ಮೀಡಿಯಾದಲ್ಲಿ, ಅಮೆರಿಕನ್ ಮೀಡಿಯಾದಲ್ಲಿ, ಬ್ರಿಟಿಷ್ ಮೀಡಿಯಾದಲ್ಲಿ ಮತ್ತು ನಮ್ಮ ಭಾರತದ ಮೀಡಿಯಾಗಳಲ್ಲಿ ಕೂಡ ಬೆಂಕಿ ಹತ್ಕೊಂಡ ಹಾಗೆ ಹರಡ್ತಾ ಇರುವಂತಹ ಸುದ್ದಿಗಿದು. ಜಾಗ ವೆನಿಜುವೆಲಾ. ಆರೋಪ, ಅಮೆರಿಕ ಒಂದು ನಿಗೂಢ ಆಯುಧವನ್ನ ಬಳಕೆ ಮಾಡಿದೆ. ಪರಿಣಾಮ ಸೈನಿಕರು ರಕ್ತವಾಂತಿ ಮಾಡಿಕೊಂಡು ಶರಣಾಗಿದ್ದಾರೆ. ಸ್ನೇಹಿತರೆ, ನಿಜವಾಗ್ಲೂ ಅಮೆರಿಕದ ಹತ್ರ ಇಂಥದ್ದೊಂದು ಮಾಯಾವಿ ಅಸ್ತ್ರ ಇದೆಯಾ ಅಥವಾ ಇದು ಅಮೆರಿಕದ ಹೊಸ ನಾಟಕನಾ? ಅಮೆರಿಕದ ಈ ನಡಿಗೆಯನ್ನ ನೋಡಿ ರಷ್ಯಾ ಮತ್ತು ಚೀನಾ ಯಾಕೆ ಬೆಚ್ಚಿ ಬಿದ್ದಿವೆ? ಮತ್ತು ಮುಖ್ಯವಾಗಿ ಭಾರತದ ಹತ್ರ ಇರುವಂತಹ ಕಾಳಿ ಅಸ್ತ್ರಕ್ಕೂ ಇದಕ್ಕೂ ಏನ್ ಸಂಬಂಧ? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಈ ಘಟನೆಯ ಇಂಚಿಂಚು ಡೀಟೇಲ್ಸ್ ಅನ್ನ ಕೊಡ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನೀವು ನಮಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಈ ಕತೆ ಶುರುವಾಗೋದು ಜನವರಿ ಹತ್ತರಂದು. ಒಂದ್ ಕಡೆ ವೆನಿಜುವೆಲಾದಲ್ಲಿ ರಾಜಕೀಯ ಅಸ್ಥಿರತೆ ಇದೆ. ಮಡುರೋ ಸರ್ಕಾರವನ್ನ ಕೆಳಗಿಳಿಸೋಕೆ ಅಮೆರಿಕ ಟ್ರೈ ಮಾಡ್ತಾ ಇದೆ ಅನ್ನೋದು ಜಗಜ್ಜಾಹೀರಾಗಿದೆ. ಆದ್ರೆ ಜನವರಿ ಹತ್ತರಂದು ಮೈಕ್ ನೇಟರ್ ಅನ್ನೋ ಒಬ್ಬ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಒಂದು ಬಾಂಬ್ ಅನ್ನ ಸಿಡಿಸಿದ್ದಾನೆ. ಅವನು ಸುಮ್ಮನೆ ಯಾರೋ ಒಬ್ಬ ವ್ಯಕ್ತಿಯಲ್ಲ, ಇವನು ಪಕ್ಕ ಟ್ರಂಪ್ ಬೆಂಬಲಿಗ. ಅಮೆರಿಕ ಅಂದ್ರೆ ಪ್ರಾಣ ಬಿಡುವಂತಹ ವ್ಯಕ್ತಿ. ಇವನು ಒಂದು ಇಂಟರ್ವ್ಯೂ ಅಥವಾ ಸಾಕ್ಷ್ಯವನ್ನ ರಿಲೀಸ್ ಮಾಡ್ತಾನೆ. ಅದರಲ್ಲಿ ಏನಿದೆ ಅಂದ್ರೆ, ವೆನಿಜುವೆಲಾದ ಅಧ್ಯಕ್ಷ ಮಡುರೋ ಅವರ ಗಾರ್ಡ್ಗಳೇ ಅಮೆರಿಕದ ಸೈನಿಕರು ವೆನಿಜುವೆಲಾದ ಮೇಲೆ ಮಾಡಿದ ದಾಳಿಯನ್ನ ವಿವರಿಸ್ತಾ ಇರುವ ಆಡಿಯೋ ಅದು ಅಂತ ಕ್ಲೈಮ್ ಮಾಡ್ತಾನೆ. ಆ ಘಟನೆಯ ವಿವರಣೆಯನ್ನ ಕೇಳಿದ್ರೆ ಎಂತವರಿಗೂ ಮೈ ನಡುಗುತ್ತೆ. ಆ ಗಾರ್ಡ್ ಏನ್ ಹೇಳ್ತಾನೆ ಗೊತ್ತಾ? ನಾವು ನೂರಾರು ಜನ ಇದ್ವಿ. ಅಮೆರಿಕದ ಕೇವಲ ಇಪ್ಪತ್ತು ಜನ ಸೈನಿಕರು ಹೆಲಿಕಾಪ್ಟರ್ನಿಂದ ಇಳಿದು ಬಂದ್ರು. ಅವರ ಕೈಯಲ್ಲಿರೋ ಗನ್ನುಗಳು ಮಿಷಿನ್ ಗನ್ಗಳಿಗಿಂತ ವೇಗವಾಗಿ, ಅಂದ್ರೆ ನಿಮಿಷಕ್ಕೆ ಮುನ್ನೂರು ರೌಂಡ್ ಫೈರ್ ಅನ್ನ ಮಾಡ್ತಾಗಿದ್ವು. ನಾವು ತಲೆಗೆತ್ತಕ್ಕೂ ಆಗ್ಲಿಲ್ಲ. ಆದ್ರೆ ಅಷ್ಟರಲ್ಲೇ ಅದು ಸಂಭವಿಸಿತ್ತು. ಏನದು? ಒಂದು ಜೋರಾದ ಶಬ್ದದ ಅಲೆ. ಆ ಗಾರ್ಡ್ ಹೇಳ್ತಾನೆ, ನನ್ನ ತಲೆ ಒಳಗಡೆಗಿಂದ ಒಡೆದು ಹೋಗ್ತಾ ಇದೆ ಅನ್ನಿಸ್ತು. ಕಣ್ಣು ಮಂಜಾಯ್ತು, ಮೂಗಿನಿಂದ ರಕ್ತ ಬರೋಕೆ ಶುರುವಾಯ್ತು. ನನ್ನ ಪಕ್ಕದಲ್ಲಿದ್ದ ಎಷ್ಟೋ ಜನ ಸೈನಿಕರು ರಕ್ತದ ವಾಂತಿ ಮಾಡ್ಕೊಂಡು ಬಿದ್ರು. ಅಮೆರಿಕದ ಸೈನಿಕರು ನಮ್ಮ ಹತ್ರ ಕೂಡ ಬರ್ಲಿಲ್ಲ. ಆದ್ರೂ ನಮ್ಮ ಕತೆ ಮುಗಿದು ಹೋಗಿತ್ತು. ಇಷ್ಟೇ ಅಲ್ಲ, ಆ ಗಾರ್ಡ್ ಕೊನೆಗೆಲ್ಲಿ ಒಂದು ವಾರ್ನಿಂಗ್ ಅನ್ನು ಕೂಡ ಕೊಡ್ತಾನೆ. ಮೆಕ್ಸಿಕೋದವರೇ ಹುಷಾರಾಗಿರಿ, ಅಮೆರಿಕದ ವಿರುದ್ಧ ನಿಲ್ಲುವಂತಹ ಧೈರ್ಯ ಮಾಡಬೇಡಿ. ಟ್ರಂಪ್ ಏನ್ ಹೇಳ್ತಾರೋ ಅದನ್ನ ಕೇಳ್ಕೊಂಡು ಸುಮ್ಮನೆ ಮಂಡಿ ಹುರಿಬಿಡಿ, ಇಲ್ಲ ಅಂದ್ರೆ ನಿಮ್ಗೂ ಇದೇ ಗತಿ ಆಗತ್ತೆ ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ಒಂದು ವಿಷಯವನ್ನ ಗಮನಿಸಬೇಕು. ಟ್ವಿಟರ್ ಅಥವಾ ಎಕ್ಸ್ ಖಾತೆಯಲ್ಲಿ ಯಾರೋ ಏನೋ ಬರ್ಕೊಳ್ತಾರೆ, ಅದನ್ನೆಲ್ಲ ನಾವು ನಂಬೇಕಾ ಅನ್ನೋ ಪ್ರಶ್ನೆ ನಿಮಗೆ ಬರಬಹುದು. ಆದ್ರೆ ಟ್ವಿಸ್ಟ್ ಇರೋದ ಇಲ್ಲಿ ನೋಡಿ. ಈ ಮೈಕ್ ನೇಟರ್ ಹಾಕಿರುವಂತಹ ಈ ಪೋಸ್ಟ್ ಅನ್ನ ಅಮೆರಿಕದ ವೈಟ್ ಹೌಸ್ನ ಪ್ರೆಸ್ ಸೆನೆಟರ್ ಆಗಿರುವಂತಹ ಕ್ಯಾರೋಲಿನ್ ಲಿವಿಟ್ ಅವರು ಶೇರ್ ಮಾಡ್ತಾರೆ ಅಂದ್ರೆ ಪರೋಕ್ಷವಾಗಿ ಅಮೆರಿಕದ ಸರ್ಕಾರವೇ ಇದನ್ನ ಬೆಂಬಲಿಸ್ತಿದ್ಯಾ ಅನ್ನೋ ಅನುಮಾನ ಮೂಡುತ್ತೆ. ಅಥವಾ ಜಗತ್ತನ್ನ ಹೆದರಿಸೋಕೆ ಇದನ್ನ ಬಳಸಲಾಗ್ತಾ ಇದೆಯಾ? ಸ್ನೇಹಿತರೆ, ಈಗ ಸ್ವಲ್ಪ ಲಾಜಿಕ್ ಮತ್ತು ಜಿಯೋಪಾಲಿಟಿಕ್ಸ್ ಬಗ್ಗೆ ಮಾತಾಡೋದಾದ್ರೆ ನಿಮಗೆ ರಷ್ಯಾದ ಓರೆಶ್ನಿಕ್ ಮಿಸೈಲ್ ಬಗ್ಗೆ ಗೊತ್ತಿರಬಹುದು. ಮೊನ್ನೆ ತಾನೇ ಪುಟಿನ್ ಉಕ್ರೇನ್ ಮೇಲೆ ಆ ಮಿಸೈಲ್ ಅನ್ನ ಬಿಟ್ಟು, ನೋಡಿ ನನ್ನ ಹತ್ರ ಎಂತ ಆಯುಧ ಇದೆ, ಇದನ್ನ ತಡೆಯೋಕೆ ಯಾರಪ್ಪನಿಂದಲೂ ಸಾಧ್ಯ ಇಲ್ಲ ಅಂತ ಪಶ್ಚಿಮ ದೇಶಗಳಿಗೆ ಓಪನ್ ಚಾಲೆಂಜ್ ಅನ್ನ ಹಾಕಿದ್ರು. ರಷ್ಯಾದ ಪವರ್ ಅನ್ನ ನೋಡಿ ಅಮೆರಿಕ ಸ್ವಲ್ಪ ತಣ್ಣಗಾಗಿತ್ತು. ಈಗ ಅಮೆರಿಕಕ್ಕೆ ತನ್ನ ಪವರ್ ಅನ್ನ ತೋರಿಸುವಂತಹ ಟೈಮ್ ಬಂದಿದೆ ಅಲ್ವಾ? ಅದಕ್ಕೆ ಅಮೆರಿಕ ಈಗ ಸೈಕಾಪ್ಸ್ ಅಂದ್ರೆ ಸೈಕಲಾಜಿಕಲ್ ಆಪರೇಷನ್ಸ್ ಅಥವಾ ಮಾನಸಿಕ ಯುದ್ಧವನ್ನ ಶುರು ಮಾಡಿದ ಹಾಗೆ ಕಾಣಿಸ್ತಾಗಿದೆ. ಈ ಘಟನೆಯ ಟೈಮಿಂಗ್ ಅನ್ನ ನೋಡಿ. ಟ್ರಂಪ್ ಮತ್ತೆ ಅಧಿಕಾರಕ್ಕೆ ಬರೋ ಟೈಮ್ ಹತ್ರ ಆಗ್ತಾಗಿದೆ. ಮೆಕ್ಸಿಕೋಗೆ ಟ್ರಂಪ್ ವಾರ್ನಿಂಗ್ ಅನ್ನ ಕೊಡ್ತಾಗಿದ್ದಾರೆ, ಇರಾನಿಗೆ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಈ ಟೈಮ್ನಲ್ಲಿ ನಮ್ಮ ಹತ್ರ ಒಂದು ಕಣ್ಣಿಗೆ ಕಾಣದ ರಕ್ತವಾಂತಿ ಮಾಡಿಸುವಂತಹ ಆಯುಧ ಇದೆ ಅಂತ ಜಗತ್ತಿಗೆ ನಂಬಿಸೋದು ಅಮೆರಿಕಕ್ಕೆ ತುಂಬಾನೇ ಮುಖ್ಯ. ಇದು ಪಕ್ಕಾ ಹಾಲಿವುಡ್ ಸ್ಟೈಲ್ ಪ್ರಚಾರ ಅನ್ಸಲ್ವಾ? ಇಪ್ಪತ್ತು ಜನ ಅಮೆರಿಕನ್ ಹೀರೋಗಳು ಬಂದ್ರು, ನೂರಾರು ವಿಲನ್ಗಳನ್ನ ಹೊಡೆದುರುಳಿಸಿದ್ರು, ಯಾರಿಗೂ ಗಾಯ ಕೂಡ ಆಗ್ಲಿಲ್ಲ. ಇದು ಕೇಳಕ್ಕೇನೋ ಚೆನ್ನಾಗಿದೆ, ಆದ್ರೆ ರಿಯಾಲಿಟಿ ಬೇರೆನೇ ಇರುತ್ತೆ. ಅಮೆರಿಕದ ಪ್ರೊಪಗಂಡ ಮಿಷನರಿ ಹೇಗಿದೆ ಅಂದ್ರೆ ಅವರು ಸುಳ್ಳನ್ನೇ ನೂರು ಬಾರಿ ಹೇಳಿ ಸತ್ಯ ಅಂತ ನಂಬಿಸ್ಬಿಡ್ತಾರೆ. ಆದ್ರೆ ನಾವಿದನ್ನ ಸಂಪೂರ್ಣವಾಗಿ ಸುಳ್ಳು ಅಂತ ತಳ್ಳ ಹಾಕೋಕ್ಕಾಗಲ್ಲ. ಯಾಕಂದ್ರೆ ಹಿಂದೆ ಇಂತಹದ್ದೇ ಘಟನೆಗಳು ಸಹ ನಡೆದಿವೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಹವಾನಾ ಸಿಂಡ್ರೋಮ್. ಸ್ನೇಹಿತರೆ, ಈ ರಕ್ತವಾಂತಿ ಮಾಡಿಸುವಂತಹ ಟೆಕ್ನಾಲಜಿ ನಿಜವಾಗ್ಲೂ ಇದೆಯಾ? ವಿಜ್ಞಾನದ ಪ್ರಕಾರ ಉತ್ತರ ಹೌದು. ಥಿಯರಿಟಿಕಲಿ ಇದು ಸಾಧ್ಯವಾಗುತ್ತೆ. ಇದನ್ನ ಪಲ್ಸ್ಡ್ ಮೈಕ್ರೋವೇವ್ ಟೆಕ್ನಾಲಜಿ ಅಂತ ಕರೀತಾರೆ. ಸರಳವಾಗಿ ಹೇಳಬೇಕು ಅಂದ್ರೆ ನಿಮ್ಮ ಮನೆಯಲ್ಲಿ ಮೈಕ್ರೋವೇವ್ ಓವನ್ ಇರುತ್ತಲ್ಲ, ಅದರಲ್ಲಿ ಊಟ ಇಟ್ಟು ಸ್ವಿಚ್ ಅನ್ನ ಹಾಕಿದ್ರೆ ಏನಾಗುತ್ತೆ? ಒಳಗಿರೋ ನೀರಿನ ಅಂಶ ಬಿಸಿಯಾಗಿ ಊಟ ಬಿಸಿಯಾಗುತ್ತೆ. ಅದೇ ತರ ಒಂದ್ ವೇಳೆ ಹೈ ಪವರ್ ಮೈಕ್ರೋವೇವ್ ಅನ್ನ ಮನುಷ್ಯನ ತಲೆಗೆ ಗುರಿ ಇಟ್ಟು ಬಿಟ್ರೆ ಏನಾಗಬಹುದು? ನಮ್ಮ ಮೆದುಳಲ್ಲಿ ತೊಂಬತ್ತು ಪರ್ಸೆಂಟ್ ನೀರಿದೆ. ಆ ಮೈಕ್ರೋವೇವ್ ಕಿರಣಗಳು ತಲೆಗೆ ಬಡಿದಾಗ ಮೆದುಳಿನ ಒಳಗಿರುವಂತಹ ನೀರು ಮತ್ತು ಟಿಶ್ಯೂಗಳು ಕ್ಷಣಾರ್ಧದಲ್ಲಿ ಬಿಸಿಯಾಗಿ ಹಿಗ್ತವೆ. ಆಗ ತಲೆಯ ಒಳಗೆ ಪ್ರೆಷರ್ ಕುಕ್ಕರ್ ತರಹ ಒತ್ತಡ ಜಾಸ್ತಿ ಆಗುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ ವಿಪರೀತ ತಲೆನೋವು ಬರುತ್ತೆ. ಕಿವಿಯಲ್ಲಿ ಯಾರೋ ಜೋರಾಗಿ ಕಿರಿಚಿದ ಹಾಗೆ ಶಬ್ದ ಕೇಳಿಸುತ್ತೆ. ಒತ್ತಡ ತಡ್ಕೊಳಕ್ಕಾಗದೆ ಮೂಗಿನಲ್ಲಿರೋ ಸಣ್ಣ ರಕ್ತನಾಳಗಳು ಒಡೆದು ರಕ್ತ ಬರೋಕೆ ಶುರುವಾಗುತ್ತೆ. ವಾಂತಿ ಬಂದ ಹಾಗೆ ಆಗಿ ಮೂಗಿನಿಂದ ಬಂದ ರಕ್ತವನ್ನೇ ವಾಂತಿ ಮಾಡಬಹುದು. ಸೊ ಆ ವೆನಿಜುವೆಲಾ ಗಾರ್ಡ್ಗಳು ಹೇಳಿದ ರೋಗ ಲಕ್ಷಣಗಳು ವಿಜ್ಞಾನಕ್ಕೆ ಮ್ಯಾಚ್ ಆಗ್ತಾಗಿದೆ. ಎರಡ್ ಸಾವಿರದ ಹದಿನಾರರಲ್ಲಿ ಕ್ಯೂಬಾದಲ್ಲಿ ಅಮೆರಿಕದ ಎಂಬಸಿ ಅಧಿಕಾರಿಗಳಿಗೆ ಇದೇ ತರ ಆಗಿತ್ತು. ಅವರು ಇದ್ದಕ್ಕಿದ್ದ ಹಾಗೆ ತಲೆನೋವು, ವಾಂತಿ, ಕಿವುಡುತನದಿಂದ ಬಳಲಿದ್ರು. ಅದನ್ನೇ ಹವಾನಾ ಸಿಂಡ್ರೋಮ್ ಅಂತ ಕರೆಯಲಾಗಿತ್ತು. ಆಗ ಅಮೆರಿಕ ಏನ್ ಹೇಳಿತ್ತು ಅಂದ್ರೆ, ಯಾರೋ ನಮ್ಮ ಮೇಲೆ ಮೈಕ್ರೋವೇವ್ ಆಯುಧವನ್ನ ಬಳಸಿದ್ದಾರೆ ಅಂತ. ಈಗ ಅದೇ ಅಮೆರಿಕ ಬೇರೆಯವರ ಮೇಲೆ ಬಳಸ್ತಾಗಿದ್ಯಾ? ಆದ್ರೆ ಇಲ್ಲೊಂದು ದೊಡ್ಡ ತಾಂತ್ರಿಕ ಸವಾಲು ಕೂಡ ಇದೆ. ಒಬ್ಬ ಮನುಷ್ಯನ ತಲೆ ಸಿಡಿಯೋ ಹಾಗೆ ಮಾಡ್ಬೇಕು ಅಂದ್ರೆ ಗೀಗಾವ್ಯಾಟ್ ಅಂದ್ರೆ ಕೋಟ್ಯಾಂತರ ವ್ಯಾಟ್ ಪವರ್ ಬೇಕು. ಇಷ್ಟು ಪವರ್ ಕೊಡೋ ಬ್ಯಾಟರಿ ಅಥವಾ ಜನರೇಟರ್ನ ಒಂದು ಚಿಕ್ಕ ಗನ್ನಲ್ಲಿ ಅಥವಾ ಡ್ರೋನ್ನಲ್ಲಿ ಹಾಕೋಕೆ ಸದ್ಯಕ್ಕೆ ಸಾಧ್ಯವಿಲ್ಲ. ಅಷ್ಟು ದೊಡ್ಡ ಮಿಷಿನ್ ಬೇಕಾಗುತ್ತೆ. ಹಾಗಾಗಿ ಅಮೆರಿಕದ ಸೈನಿಕರು ಕೈಯಲ್ಲಿ ಹಿಡ್ಕೊಂಡು ಬಂದಿದ್ದಂತಹ ಗನ್ನಲ್ಲಿ ಇದಿತ್ತು ಅಂದ್ರೆ ನಂಬೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಬಹುಶಃ ಹತ್ತಿರದಲ್ಲೇ ಎಲ್ಲಾದ್ರೂ ದೊಡ್ಡ ಟ್ರಕ್ನಲ್ಲಿ ಅಥವಾ ಹಡಗಿನಲ್ಲಿ ಇಟ್ಟು ಅಲ್ಲಿಂದ ಫೋಕಸ್ ಮಾಡಿರಬಹುದು, ಅಥವಾ ಇದೊಂದು ಬರೀ ಭಯ ಹುಟ್ಟಿಸುವಂತಹ ಕಟ್ಟು ಕತೆ ಕೂಡ ಆಗಿರಬಹುದು. ಈಗ ಬರೋಣ ನಮ್ಮ ಭಾರತದ ವಿಚಾರಕ್ಕೆ. ನಮ್ಮ ಸುತ್ತಮುತ್ತ ಇರೋದು ಪಾಕಿಸ್ತಾನ ಮತ್ತು ಚೀನಾ. ಚೀನಾ ಈಗಾಗಲೇ ಲಡಾಖ್ನಲ್ಲಿ ಮೈಕ್ರೋವೇವ್ ವೆಪನ್ ಅನ್ನ ಬಳಸಿದೆ ಅಂತ ಹಿಂದೆ ಸುದ್ದಿಯಾಗಿತ್ತು. ಹಾಗಾದ್ರೆ ಭಾರತ ಸುಮ್ಮನೆ ಕೂತಿದ್ಯಾ? ಖಂಡಿತವಾಗ್ಲೂ ಇಲ್ಲ. ಭಾರತದ ಬಳಿ ಜಗತ್ತೇ ಹೆದರುವಂತಹ ಒಂದು ಟೆಕ್ನಾಲಜಿ ಇದೆ. ಅದರ ಹೆಸರೇ ಕಾಳಿ. ಕಾಳಿ ಅಂದ್ರೆ ಕಿಲೋ ಆಂಪಿಯರ್ ಲೀನಿಯರ್ ಇಂಜೆಕ್ಟರ್ ಅಂತ. ಹೆಸರಲ್ಲೇ ಉಗ್ರ ನರಸಿಂಹನ ಕೋಪಗಿದೆ ಅಲ್ವಾ? ಕಾಳಿ ಅನ್ನೋದು ಡಿಫೆನ್ಸ್ ರಿಸರ್ಚ್ನಲ್ಲಿ ಒಂದು ಲೆಜೆಂಡ್ ಅಂತಾನೆ ಹೇಳ್ಬಹುದು. ಎರಡ್ ಸಾವಿರದ ನಾಲ್ಕರಿಂದಲೇ ನಾವು ಇದರ ಮೇಲೆ ಕೆಲಸವನ್ನ ಮಾಡ್ತಾಗಿದ್ದೀವಿ. ಆದ್ರೆ ಸದ್ಯಕ್ಕೆ ಕಾಳಿಗಿರೋದು ಮನುಷ್ಯನನ್ನ ಕೊಲ್ಲೋಕಲ್ಲ, ಎಲೆಕ್ಟ್ರಾನಿಕ್ಸ್ನ ಸುಡೋದಕ್ಕಾಗಿ. ಹೌದು, ಶತ್ರುಗಳ ಮಿಸೈಲ್ ಅಥವಾ ವಿಮಾನ ಬರ್ತಾಗಿದ್ರೆ ಕಾಳಿಯಿಂದ ಬರುವಂತಹ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಆ ಮಿಸೈಲ್ನ ಸರ್ಕ್ಯೂಟ್ಗಳನ್ನೇ ಸುಟ್ಟು ಕರಕಲು ಮಾಡುತ್ತೆ. ಭಾರತ ಈಗ ದುರ್ಗಾಟು ಅಂದ್ರೆ ಡೈರೆಕ್ಷನಲ್ ಅನ್ರಿಸ್ಟ್ರಿಕ್ಟೆಡ್ ರೇಗನ್ ಅರೆ ಅನ್ನುವಂತಹ ಲೇಸರ್ ಆಯುಧದ ಮೇಲೂ ಕೆಲಸವನ್ನ ಮಾಡ್ತಾಗಿದೆ. ಇದು ಕೂಡ ಡೈರೆಕ್ಟೆಡ್ ಎನರ್ಜಿ ವೆಪನ್. ಈಗಾಗಲೇ ಅಮೆರಿಕ, ರಷ್ಯಾ, ಚೀನಾ ಕೂಡ ಈ ರೇಸ್ನಲ್ಲಿವೆ. ಆದ್ರೆ ಇವತ್ತಿನ ವೆನಿಜುವೆಲಾ ಘಟನೆ ಭಾರತಕ್ಕೆ ಒಂದು ಎಚ್ಚರಿಕೆಯ ಗಂಟೆ. ನಾಳೆ ಯುದ್ಧ ಭೂಮಿಯಲ್ಲಿ ಗುಂಡು ಹಾರಿಸೋದು ಬೇಕಾಗಿರಲ್ಲ. ಕೇವಲ ಒಂದು ಕಾಣದ ಕಿರಣವನ್ನ ಹಾಯಿಸಿ ನಮ್ಮ ಸೈನಿಕರನ್ನ ಅಸ್ವಸ್ಥರನ್ನಾಗಿ ಮಾಡಬಹುದು. ಹಾಗಾಗಿ ಭಾರತ ತನ್ನ ಕಾಳಿ ಮತ್ತು ದುರ್ಗಾ ಯೋಜನೆಗಳನ್ನ ಕೇವಲ ಮಷಿನ್ಗಳನ್ನ ಹೊಡೆಯೋಕೆ ಮಾತ್ರ ಅಲ್ಲ, ಆಂಟಿ ಪರ್ಸನಲ್ ಅಂದ್ರೆ ಶತ್ರು ಸೈನಿಕರನ್ನ ನಿಭಾಯಿಸೋಕೂ ಕೂಡ ಮಾರ್ಪಾಡು ಮಾಡಬೇಕಾದ ಅನಿವಾರ್ಯತೆ ಬರಬಹುದು. ಅಥವಾ ಇಂತಹ ದಾಳಿಗಳಿಂದ ನಮ್ಮ ಸೈನಿಕರನ್ನ ರಕ್ಷಿಸುವಂತಹ ಶೀಲ್ಡ್ಗಳನ್ನ ತಯಾರು ಮಾಡಬೇಕು. ನಮ್ಮ ಡಿಆರ್ಡಿಒ ವಿಜ್ಞಾನಿಗಳು ಸುಮ್ಮನೆ ಕೂತಿಲ್ಲ ಅನ್ನೋದು ನಮಗೆ ಗೊತ್ತಾಗಿದೆ. ಆದ್ರೆ ಈ ಸ್ಪರ್ಧೆಯಲ್ಲಿ ನಾವು ಇನ್ನೂ ವೇಗವಾಗಿ ಓಡಬೇಕಾಗಿದೆ. ಕೊನೆದಾಗಿ ಹೇಳೋದಾದ್ರೆ, ವೆನೆಜುವೆಲಾದಲ್ಲಿ ಅಮೆರಿಕದ ಸೈನಿಕರು ರಕ್ತವಾಂತಿಯನ್ನ ಮಾಡಿಸಿದ್ರು ಅನ್ನೋದು ಸದ್ಯಕ್ಕೆ ಒಂದು ಸಿನಿಮಾ ಸ್ಟೋರಿ ಅಥವಾ ಪ್ರೊಪಗಂಡ ತರ ಕಾಣಿಸ್ತಾಗಿದೆ. ಮೈಕ್ ನೇಟರ್ ಅಂತ ಸೋಷಿಯಲ್ ಮೀಡಿಯಾ ವ್ಯಕ್ತಿಗಳನ್ನ ಬಳಸಿ ಅಮೆರಿಕ ತನ್ನ ಹಳೆಯ ವೈಭವವನ್ನ ಮತ್ತೆ ತರೋಕೆ ಟ್ರೈ ಮಾಡ್ತಾಗಿದೆ. ಆದ್ರೆ ಒಂದು ಮಾತಂತೂ ಸತ್ಯ, ಇವತ್ತಿನ ಸೈನ್ಸ್ ಫಿಕ್ಷನ್ ನಾಳಿನ ರಿಯಾಲಿಟಿ ಆಗಬಹುದು. ಯಾವ ಮೈಕ್ರೋವೇವ್ನಲ್ಲಿ ನಾವು ಪಾಪ್ಕಾರ್ನ್ ಅನ್ನ ಮಾಡ್ತಾಗಿದ್ವೋ ಅದೇ ತಂತ್ರಜ್ಞಾನ ನಾಳೆ ಮನುಷ್ಯರನ್ನ ಪಾಪ್ಕಾರ್ನ್ ತರ ಸಿಡಿಸೋದು ಅಸಾಧ್ಯವೇನಲ್ಲ. ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ಅಮೆರಿಕ ನಿಜವಾಗ್ಲೂ ಅಂತಹದೊಂದು ಸೀಕ್ರೆಟ್ ವೆಪನ್ ಅನ್ನ ಇಟ್ಕೊಂಡಿದ್ಯಾ ಅಥವಾ ಇದೆಲ್ಲ ಬರೀ ಬಿಲ್ಡಪ್ಪ? ಭಾರತದ ಕಾಳಿ ಅಸ್ತ್ರದ ಬಗ್ಗೆ ನಿಮಗಿರೋ ಅಭಿಮಾನ ಎಂಥದ್ದು? ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.